ಕನ್ನಡ ಚಾನಲ್ಗೆ ತಮಗೆಲ್ಲರೂ ಸ್ವಾಗತ. ಇವತ್ತು ಬಂದ 12 ಡಿಸೆಂಬರ್ 2025 ಚಿನ್ನದ ಬೆಲೆ ಹಾಗೆ ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಬರೋಣ ಬನ್ನಿ. ಕಮೋಡಿಟಿ ಮಾರ್ಕೆಟಲ್ಲಿ ನಾವು ನೋಡೋದಾದ್ರೆ 24 ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಇವತ್ತು ಏರಿಕೆ ಆಗಿದೆ. ಪ್ರತಿಯೊಂದು ಗ್ರಾಮ್ ಬಂದು 13,320 ರೂಪಾಯಿ. ಹಾಗೆ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು 13,32,000 ರೂಪಾಯಿ ಆಗಿದೆ. ಪ್ರತಿ ಗ್ರಾಮಲ್ಲಿ ನಿನ್ನೆಗೋಸ್ಕರ ಒಂದು ದೊಡ್ಡ ಏರಿಕೆ, 245 ರೂಪಾಯಿನೇ ಏರಿಕೆ ಆಗಿದೆ. ಹಾಗೆ 22 ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು 12,210 ರೂಪಾಯಿ. ಹಾಗೆ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು 12,21,000 ರೂಪಾಯಿ ಆಗಿದೆ. ಪ್ರತಿ ಗ್ರಾಮಲ್ಲಿ ಸುಮಾರು 225 ರೂಪಾಯಿನ ಏರಿಕೆ ಆಗಿದೆ ನಾವು ನಿನ್ನೆಗೆ ಹೋಲಿಸೋದಾದರೆ. ಹಾಗೆ 18 ಕ್ಯಾರೆಟ್ ಚಿನ್ನದ ಬೆಲೆ ನೋಡೋದಾದರೆ ಪ್ರತಿಯೊಂದು ಗ್ರಾಮ್ ಬಂದು 9,990 ರೂಪಾಯಿ. ಹಾಗೆ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು 9,99,000 ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ಸುಮಾರು 184 ರೂಪಾಯಿನ ಏರಿಕೆ ಆಗಿದೆ. ಇನ್ನು ಹತ್ತತ್ರ ಏನು 10,000ಕ್ಕೆ ರೀಚ್ ಆಗುತ್ತೆ ಅನ್ಸುತ್ತೆ 18 ಕ್ಯಾರೆಟ್. ಹಾಗೆ ಬೆಳ್ಳಿಯ ಬೆಲೆ ನೋಡೋದ್ರೆ ಪ್ರತಿಯೊಂದು ಗ್ರಾಮ್ ಬಂದು 204 ರೂಪಾಯಿ. ಹಾಗೆ ಪ್ರತಿ ಕೆಜಿ ಬೆಳ್ಳಿಯ ಬೆಲೆ ಬಂದು 2,04,000 ರೂಪಾಯಿ ಆಗಿದೆ. ಪ್ರತಿ ಕೆಜಿನಲ್ಲಿ ನಿನ್ನೆಗೋಸ್ಕರ ಸುಮಾರು 3,000 ರೂಪಾಯಿ ಏರಿಕೆ ಆಗಿದೆ ಬೆಂಗಳೂರಿನಲ್ಲಿ. ಹಾಗೆ ಪೆಟ್ರೋಲ್ ಬೆಲೆ 99 ರೂಪಾಯಿ 84 ಪೈಸೆ. ಹಾಗೆ ಡೀಸೆಲ್ ಬೆಲೆ ಪ್ರತಿ ಲೀಟರ್ 85 ರೂಪಾಯಿ 93 ಪೈಸೆ. ಕಚ್ಚಾ ತೈಲದ ಬೆಲೆ ಸುಮಾರು 5,212 ರೂಪಾಯಿಗೆ ಟ್ರೇಡ್ ನಡೀತಿದೆ. ಹಾಗೆ ನಾವು ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡಿದ್ರೆ ಇವತ್ತೊಂದು ಒಳ್ಳೆಯ ಏರಿಕೆ ತೋರಿಸಿದೆ. ನಿಫ್ಟಿ 50 ಸುಮಾರು 148.40 ಪಾಯಿಂಟ್ಸ್ಗಳ ಏರಿಕೆ ತೋರಿಸ್ತು. ಈ ಕ್ಲೋಸ್ ಆಗ್ಬೇಕಾದ್ರೆ 26,046.95 ಪಾಯಿಂಟ್ಸ್ಗೆ ಕ್ಲೋಸ್ ಆಯಿತು. ಹಾಗೆ ಸೆನ್ಸೆಕ್ಸ್ ನೋಡಿದ್ರೆ ಇದರಲ್ಲೂ ಒಂದು ಒಳ್ಳೆಯ ಏರಿಕೆ, 449.52 ಪಾಯಿಂಟ್ಸ್ಗಳ ಏರಿಕೆ. ಕ್ಲೋಸ್ ಆಗ್ಬೇಕಾದ್ರೆ 85,267.66 ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಗಿದೆ. ಆದರೆ ನಿಫ್ಟಿ 50ನಲ್ಲಿ ನೋಡಿದರೆ ಸಾಕಷ್ಟು ಕಂಪ್ನಿಗಳ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ. ಹಾಗೆ ಹಿಂಡಾಲ್ಕೋ ಇಂಡಸ್ಟ್ರೀಸ್, ಗ್ರಾಸಿಮ್ ಹಿಂಡಾಲ್ಕೋ ಇಂಡಸ್ಟ್ರೀಸ್ ಇದೆ, ಇದರಲ್ಲಿ ಒಂದು ಒಳ್ಳೆಯ ಏರಿಕೆ ಆಗಿದೆ ಅಂತ ಹೇಳ್ಬೋದು. 337% ಅಷ್ಟು ಏರಿಕೆ ಆಗಿದೆ. ಹಾಗೆ ಟಾಟಾ ಸ್ಟೀಲ್ ಶೇರ್ಸ್ಗಳಲ್ಲಿ Zomato, UltraTech cement, Nestle India, JSW Steel, L&T, Maruti Suzuki India shares, ಹಾಗೆ ಭಾರತಿ ಏರ್ಟೆಲ್, ಹಾಗೆ Grasim Industries, Apollo Hospitals, Adani Ports, Bajaj Finance, Axis Bank, SBI Life Insurance, Titan, TCS, InterGlobe Aviation. InterGlobe Aviations fall ನಂತರ ಹೋದ ವಾರದ ಒಂದು ಡೌನ್ ಡಿಪ್ ನಂತರ ಇವತ್ತು ಒಂದು ಸ್ವಲ್ಪ ಏರಿಕೆ ತೋರಿಸಿದೆ ಅಂತ ಹೇಳ್ಬೋದು. ಹಾಗೆ Bajaj Finserv, Jio Financial Services, NTPC, Reliance Industries, Trent, Tech Mahindra, Tata Consumer Products ಈ ಶೇರ್ಸ್ಗಳಲ್ಲಿ ಇವತ್ತು ಏರಿಕೆ ಕಂಡಿದೆ. ಹಾಗೆ IPO ನೋಡಿದರೆ ಪ್ಯಾಟ್ಸನ್ ಆಗ್ರೋ ಲಿಮಿಟೆಡ್ ಇದು 15ನೇ ತಾರೀಕು ಕ್ಲೋಸ್ ಆಗೋದು. SME IPO ಅಂತ ಒಂದು ಏನು ಸಬ್ಸ್ಕ್ರಿಪ್ಷನ್ಸ್ ಆಗಿಲ್ಲ ಇದಕ್ಕೆ. ಹಾಗೆ HRS ಅಲುಗ್ಲೇಸ್ ಲಿಮಿಟೆಡ್ ಇಲ್ಲಿವರೆಗೂ ಸುಮಾರು 0.39 ಟೈಮ್ಸ್ ಸಬ್ಸ್ಕ್ರಿಪ್ಷನ್ಸ್ ಆಗಿದೆ ರಿಟೇಲ್ ಕ್ಯಾಟಗರಿನಲ್ಲಿ. 15ನೇ ತಾರೀಕು ಕ್ಲೋಸ್ ಆಗುತ್ತಿದ್ದು. ಹಾಗೆ ಪಾರ್ಕ್ ಮೀಡಿಯಾ ವರ್ಲ್ಡ್ ಲಿಮಿಟೆಡ್ ಇದು ಇವತ್ತು ಕ್ಲೋಸ್ ಆಯಿತು. ಸುಮಾರು 3.3 ಪಟ್ಟಷ್ಟು ಸಬ್ಸ್ಕ್ರಿಪ್ಷನ್ಸ್ ಆಗಿ ರಿಟೇಲ್ ಕ್ಯಾಟಗರಿನಲ್ಲಿ ಕ್ಲೋಸ್ ಆಗಿದೆ. ಹಾಗೆ ನೆಪ್ರೋ ಕೇರ್ ಹೆಲ್ತ್ ಸರ್ವಿಸಸ್ ಲಿಮಿಟೆಡ್ ಇದು ಇವತ್ತು ಕ್ಲೋಸ್ ಆಯಿತು. ಸುಮಾರು 2.2 ಪಟ್ಟಷ್ಟು ಸಬ್ಸ್ಕ್ರಿಪ್ಷನ್ಸ್ ಆಗಿ ಕ್ಲೋಸ್ ಆಯಿತು. ಹಾಗೆ ಹೊಸ IPO ಅಂತ ಹೇಳಿದ್ರೆ ICICI Prudential Asset Management Company Limited IPOಗೆ ಬಂದಿದೆ. ಪ್ರೈಸ್ ರೇಂಜ್ 2,061 ರೂಪಾಯಿಂದ 2,165 ರೂಪಾಯಿ ಇದೆ. ಮಿನಿಮಮ್ 12,366 ರೂಪಾಯಿ ಅಷ್ಟು ಇನ್ವೆಸ್ಟ್ಮೆಂಟ್ ಡಿಮ್ಯಾಂಡ್ ಇದೆ. ಇವತ್ತು ಓಪನ್ ಆಗಿರೋದು 16ನೇ ತಾರೀಕು ಕ್ಲೋಸ್ ಆಗುತ್ತೆ. ಹಾಗೆ ರಿಟೇಲ್ ಕ್ಯಾಟಗರಿನಲ್ಲಿ 2 ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಸೊ ವಿಡಿಯೋ ನೋಡೋದಕ್ಕೆ ತಮಗೆ ತುಂಬ ಧನ್ಯವಾದ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ.